ನಮಸ್ಕಾರ, ನೀವು ನೋಡ್ತಿದ್ದೀರಾ Sagar Update channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ನೀವೇನಾದ್ರೂ ನಿಮ್ಮ ಫೋನ್ನ ಕಳ್ಕೊಂಡಿದ್ದೀರಾ ಅಥವಾ ನಿಮ್ಮ ಫೋನ್ ಯಾರಾದ್ರೂ ರಾಬ್ರಿ ಮಾಡಿದಾರಾ ಅಂತಂದ್ರೆ ಕದ್ಕೊಂಡು ಹೋಗಿದ್ದಾರಾ, ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರಾದ್ರೂ ನಿಮ್ಮ ಫೋನ್ ಅಂದ್ರೆ ಅವ್ರ ಫೋನ್ನ ಮಿಸ್ ಮಾಡ್ಕೊಂಡಿದ್ದೀರಾ ಅಥವಾ ಅವ್ರ ಫೋನ್ ಏನಾದ್ರೂ ಯಾರಾದ್ರೂ ಕದ್ಕೊಂಡು ಹೋಗಿದ್ದಾರಾ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಬೇಡಿ. ನಾನು ಕೆಲವೊಂದು ಸ್ಟೆಪ್ಸ್ನ ಹೇಳ್ಕೊಡ್ತೀನಿ, ಅದನ್ನ ಫಾಲೋ ಮಾಡಿದ್ರೆ ನಿಮ್ಮ ಕಳೆದೋಗಿರೋ ಮೊಬೈಲ್ಸ್ನ ನೀವು ಮತ್ತೆ ಮರಳಿ ಪಡ್ಕೋಬೋದು. ಮತ್ತೆ ಈಗ ಆ ಮೊಬೈಲ್ ಎಲ್ಲಿದೆ ಅಂತ ಲೈವ್ ಲೊಕೇಶನ್ ನೀವು ಇನ್ನೊಬ್ರು ಅಂದ್ರೆ ಈಗ ಇನ್ನೊಬ್ರು ಫೋನ್ನ ತಗೊಂಡು ನೀವು ನಿಮ್ಮ ರಿಲೇಟಿವ್ಸ್ ಫೋನ್ ಆಗಲಿ ಅಥವಾ ನಿಮ್ಮ ಬ್ರದರ್ಸ್ ಆಗಲಿ ಅಥವಾ ನಿಮ್ಮ ಸಿಸ್ಟರ್ಸ್ ಆಗಲಿ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರ್ದಾದ್ರೂ ಒಬ್ರದ್ದು ಫೋನ್ ತಗೊಂಡು ನಿಮ್ಮ ಫೋನ್ ನಂಬರಿಂದ ಅಥವಾ ನಿಮ್ಮ gmail ಅಕೌಂಟಿಂದ ನೀವು ನಿಮ್ಮ ಕಳೆದೋಗಿರುವಂಥ ಫೋನ್ನ ನೀವು ಮತ್ತೆ ಲೈವ್ ಆಗಿ ಆ ಫೋನ್ ಎಲ್ಲಿದೆ ಅಂತ ನೀವು ಲೈವ್ ಲೊಕೇಶನ್ನ ಟ್ರ್ಯಾಕ್ ಮಾಡ್ಬೋದು. ಅದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣದ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಂಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಬನ್ನಿ, ಯಾರ ಫೋನು ಕಳೆದೋಗಿರುತ್ತೆ ಫಸ್ಟು ತಿಳ್ಕೊಳ್ಳಿ. ಅವರ ಫೋನಲ್ಲಿ ಇಲ್ಲಿ ಲೊಕೇಶನ್ ಅಂತ ಇದೆ ಅಲ್ವಾ, ಇದು ಆನ್ ಆಗಿರಬೇಕು. ಲೊಕೇಶನ್ ಅಂತಲೇ ಇರುತ್ತೆ ಅಥವಾ GPS ಅಂತ ಇರುತ್ತೆ ಒಬ್ಬೊಬ್ರ ಫೋನಲ್ಲಿ. ಅದು ಆನ್ ಆದ ನಂತರ ಏನು ಮಾಡಬೇಕು ಅಂತಂದರೆ, ಸಿಂಪಲಾಗಿ ನಿಮ್ಮ ಅಂದರೆ ಯಾರ್ದಾದ್ರೂ ಫೋನ್ ತೊಗೊಂಡಿರ್ತೀರಲ್ವ, ಅವರ ಫೋನಲ್ಲಿ ಪ್ಲೇಸ್ಟೋರ್ನ ನೀವು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಫೈಂಡ್ my device ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಗೂಗಲ್ ಫೈಂಡ್ my device ಅಂತ ಈ ಆ್ಯಪ್ ಬರುತ್ತೆ. ನೀವು ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ ಅಂತಂದರೆ ಇನ್ಸ್ಟಾಲ್ನ ಮಾಡ್ಕೊಳ್ಳಿ. ನಂತರ ಇಲ್ಲಿ ಓಪನ್ ಅಂತ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಸೈನ್ ಇನ್ ಆ್ಯಸ್ ಗೆಸ್ಟ್ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಸ್ವಲ್ಪ ವೇಟ್ ಮಾಡಿ ನೋಡ್ಕೊಳ್ಳಿ. ಇಲ್ಲಿ "Sign in to continue to find my device" ಅಂತ ಬಂತು. ಇಲ್ಲಿ ಏನು ಮಾಡಬೇಕು ಅಂತಂದರೆ, ಇಲ್ಲಿ ಇಮೇಲ್ ಆರ್ ಫೋನ್ ನಂಬರ್ ಅಂತ ಶೋ ಆಗ್ತಿದೆ ಅಲ್ವಾ, ಇಲ್ಲಿ ಯಾರ ಫೋನ್ ಕಳೆದೋಗಿರುತ್ತೆ ಅವರ ಫೋನ್ ನಂಬರ್ ಆದರೂ ಹಾಕಿ ಅಥವಾ ಇಮೇಲ್ ಅಡ್ರೆಸ್ ಆದರೂ ನೀವು ಹಾಕಬೇಕಾಗುತ್ತೆ. ಇಲ್ಲಿ ಕರೆಕ್ಟಾಗಿ ಹಾಕಿದ ನಂತರ ಇಲ್ಲಿ ನೆಕ್ಸ್ಟ್ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಂತರ ನೋಡ್ಕೊಳ್ಳಿ, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಲೈವ್ ಲೊಕೇಶನ್ ನಿಮ್ಮ ಮೊಬೈಲು ಯಾವ ಪ್ಲೇಸಲ್ಲಿದೆ ಅಂತಲೂ ಇಲ್ಲಿ ಶೋ ಆಗುತ್ತೆ. ಈಗ ನನ್ನ gmail account ಕೊಟ್ಟಿರೋದ್ರಿಂದ ನನ್ನ ಫೋನಲ್ಲಿ ಈ ರೀತಿ ಶೋ ಆಗ್ತಿದೆ. ನಂತರ ನೋಡ್ಕೊಳ್ಳಿ, ಶೋ ಆದ ನಂತರ ಇಲ್ಲಿ ಕೆಳಗಡೆ ನೋಡ್ಕೊಳ್ಳಿ, ನಂದು ಯಾವ ಮೊಬೈಲು ಮತ್ತು ಲಾಸ್ಟ್ ಸೀನು ಎಷ್ಟೊತ್ತಿಗೆ ಅವರು ಯೂಸ್ ಮಾಡಿದ್ದಾರೆ ಮತ್ತು ಆ ಫೋನ್ ಎಲ್ಲಿದೆ, ಯಾವ ಲೊಕೇಟಲ್ಲಿದೆ ಕರೆಕ್ಟಾಗಿ. ನಂತರ ಇಲ್ಲಿ ಅವರ ಬ್ಯಾಟ್ರಿ ಪವರ್ನು ತೋರಿಸುತ್ತೆ ಮತ್ತು ಸಿಮ್ ಒಂದಿದೆನೋ ಎರಡಿದೆನೋ ಅಂತಲೂ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ಕೆಳಗಡೆ ನೋಡ್ಕೊಳ್ಳಿ ನೀವು, ಪ್ಲೇ ಸೌಂಡ್ ಅಂತ ಇದೆ ಅಲ್ವಾ, ಈ ಪ್ಲೇ ಸೌಂಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಅವ್ರು ರಿಂಗ್ ಟೋನ್ ಯಾವ ರೀತಿ ಇಟ್ಕೊಂಡಿರ್ತಾರಲ್ವ ಅದೇ ಥರ ಇಲ್ಲಿ ಕಂಟಿನ್ಯೂ ಆಗಿ ಹೋಗ್ತಾ ಇರುತ್ತೆ.
ಸ್ಟಾಪ್ ಮಾಡೋಕ್ಕಾಗಲ್ಲ ಅವ್ರಿಗೆ. ನಂತರ ಇಲ್ಲಿ ಸೆಕ್ಯೂರ್ ಡಿವೈಸ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಒಂದು ಫೋನ್ಗೆ ನೀವು ಬೇರೆ ಲಾಕ್ನು ನೀವು ಇಟ್ಕೊಳ್ಬೋದು, ಅವರು ಯೂಸ್ ಮಾಡದೇ ಇರೋ ಥರ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಹಂಗೆ ಒಂದು ಲೈಕು, ಶೇರು, ಕಾಮೆಂಟು ಮತ್ತು ಸಬ್ಸ್ಕ್ರೈಬ್ ಮಾಡಿ.